ಇವತ್ತು ಹುಟ್ಟಿದ ಹಬ್ಬ, DVಜಿಯವರು ಹುಟ್ಟಿದ ಹಬ್ಬ, 118ನೇ ಹುಟ್ಟಿದ ಹಬ್ಬ. ಹುಟ್ಟಿದ ಹಬ್ಬ ಅಂದಮೇಲೆ ಸಂಭ್ರಮ ಇರ್ತದೆ. ಸಂಭ್ರಮ ಇದೆ ಅಂತ ಗೊತ್ತಾಗಬೇಕಾದ್ರೆ ಮನೆಯಲ್ಲಿ ಒಂದು ಸಂಭ್ರಮ ಇದ್ದಾಗ ಕೆಲಸ ಹಂಚಿಕೋತೇವೆ. ಕೆಲವರು ಕಸ ಗುಡಿಸೋದು, ನೀರು ಹಾಕೋದು, ರಂಗೋಲಿ ಹಾಕೋದಾಗ್ಬೋದು, ಅಡಿಗೆ ಮಾಡೋದು ಒಂದು ಕಡೆ ಆಗ್ತದೆ, ಅತಿಥಿಗಳನ್ನ ಬರ್ಮಾಡಿಕೊಳ್ಳೋದು, ಅವ್ರ ವ್ಯವಸ್ಥೆ ನೋಡ್ಕೊಳ್ಳೋದು ಒಂದು ಕೆಲಸ ಇರ್ತದೆ. ಈಗ ಹೂರಣದ ಕೆಲಸ ಆಯಿತು, ಒಳಗಡೆ ಹೂರಣದ ಕೆಲಸ ಆಯಿತು, ತೋರಣ ಕಟ್ಟೋದೊಂದು ಪ್ರಕಾರ ಇತ್ತು. ಅದಕ್ಕೆ ನನಗೆ ಹೇಳಿದರು, ನೀವು ಇವತ್ತು ನೆನಪಿನ ತೋರಣ ಕಟ್ಟಬೇಕು ಅಂತ. ನನಗೆ ಒಂದು ವಿಚಿತ್ರ ಅನುಭವ ಆಯಿತು ನಿನ್ನೆ. ನನಗೆ ತಯಾರಿ ಸ್ವಲ್ಪ ಹುಷಾರಿರಲಿಲ್ಲ ಅಂಥೇಳಿ ಜಾಸ್ತಿ ತಯಾರಿ ಮಾಡೋಕ್ಕಾಗಿರಲಿಲ್ಲ. ನಿನ್ನೆ ಕೂತ್ಕೊಂಡಾಗ ಯಾಕೋ ತಯಾರಿ ಸಾಕಾಗಲಿಲ್ಲ ಅನ್ನಿಸ್ತು. ಬೆಳಗ್ಗೆ ಬೇಗ ಎದ್ದು ಏನೋ ತಯಾರಿ ಮಾಡಿಕೊಂಡೆ, ಬರ್ಕೊಂಡೆ, ಒಂದು 9 ಪೇಜ್ ಬರ್ಕೊಂಡೆ. ಆಫೀಸಿಗೆ ಹೋದೆ, ಏನೋ ಸಮಾಧಾನ ಆಗಲಿಲ್ಲ. ಒಮ್ಮೆ ಅನ್ನಿಸ್ತು, ಇವತ್ತು ಎರಡು ರೀತಿಯಲ್ಲಿ ಕಾರ್ಯಕ್ರಮದಲ್ಲಿ ಮಾತಾಡಬಹುದು. ಒಂದು, ಅವರು ಎಲ್ಲಿ ಹುಟ್ಟಿದ್ರು, ಹೇಗೆ ಬೆಳೆದ್ರು, ಹೇಗೆ ಜೀವನ ಬಂತು ಅಂತ ಹೇಳೋದು ಒಂದು ರೀತಿ. ಆದರೆ ನಾನು ನೋಡ್ಕೊಂಡೆ, ನಾನು ಏನು ಹೆಡಿಂಗ್ ಕೊಟ್ಕೊಂಡಿದ್ದೀನಿ ನಾನಾಗಿ ಅಂದಾಗ ಅವರು ನೆನಪಿನ ತೋರಣ ಅಂತ ಹಾಕ್ಕೊಂಡಿದ್ದೆ. ಮಧ್ಯಾಹ್ನ ಕೂತ್ಕೊಂಡು ಎಲ್ಲವನ್ನೂ ತೆಗೆದು ಬೇರೆ ಮಾಡಿಬಿಟ್ಟೆ. ಇವತ್ತು ಆ ಪಾರಂಪರಿಕವಾಗಿ ಪರಿಚಯ ಮಾಡುವಂಥ ಎಲ್ಲಿ ಹುಟ್ಟಿದ್ರು, ಹೇಗೆ ಬಂದರು, ಹೇಗೆ ಬೆಳೆದ್ರು ಅನ್ನೋದು ಬೇಡ. ಇವತ್ತು ಸಂಭ್ರಮದ ದಿನ ಆದ್ದರಿಂದ ಜನರು ಹೇಗೆ ಬದುಕಿದ್ರು ಅನ್ನೋದು ಮುಖ್ಯ, ಏನು ಹೇಳಿದ್ರು ಅನ್ನೋದು ಮುಖ್ಯ ಅಲ್ಲ. DVG ಜೀವನದಲ್ಲಾದಂತಹ ಕೆಲವು ಘಟನೆಗಳನ್ನು ಹಿರಿಯರೆಲ್ಲ ದಾಖಲಿಸಿ ಇಟ್ಟಿದ್ದಾರೆ. SR Ramaswamy ಅವರು ದೊಡ್ಡ ಕೆಲಸ ಮಾಡಿದ್ದಾರೆ ದೀವಟಿಕೆಗಳಲ್ಲಿ, ಸಿರಿ ಸಂಪದದಲ್ಲಿದೆ. ನನಗೆ ಅತ್ಯಂತ ಪ್ರಿಯರಾದಂಥ HK Ranganath ಅವರು ಕೆಲವು ದಾಖಲೆ ಮಾಡಿದ್ದಾರೆ. ಇನ್ನು ಕೆಲವು ಸ್ನೇಹಿತರು ಹೇಳಿದ್ದಿದೆ. ಅದನ್ನೆಲ್ಲ ಸೇರಿಸ್ಕೊಂಡು ಗಣೇಶ್ ಅವರು ಬೆಳಗ್ಗೆ ಬಂದಿದ್ರು ನನ್ನ ಕಡೆಗೆ, ಅವ್ರ ಕಡೆ ಕೆಲವಿದೆ. ಎಲ್ಲ ಕೇಳಿ ಅನ್ನಿಸ್ತು, ಇವತ್ತು 1 ಗಂಟೆ ನನ್ನ ಸಮಯ ಏನಿದೆಯೋ ಅದನ್ನು ಪೂರ್ತಿ ಎಷ್ಟು ಸಾಧ್ಯ ಇದೆಯೋ ಅಷ್ಟು ಜೀವನದ ಘಟನೆಗಳನ್ನು ಹೇಳಿಬಿಟ್ರೆ ಸಾಕು ಅನಿಸ್ಬಿಡ್ತು. ಮನಸ್ಸಿಗೆ ಖುಷಿಯಾಗುವಂಥದ್ದು. ಅದನ್ನು ಮಾಡ್ಕೋಬೇಕು ಅಂತ ವಿಚಾರ ಮಾಡ್ಕೊಂಡು ನಿಂತಿದ್ದೇನೆ. ಎಷ್ಟು ಹೇಳೋಕೆ ಸಾಧ್ಯ ಆಗ್ತದೋ ಗೊತ್ತಿಲ್ಲ. ನನ್ನ ಮೊಟ್ಟ ಮೊದಲು ನನ್ನ ಮನಸ್ಸಿಗೆ ಹಿಡಿಸಿದಂಥ ಒಂದು ಘಟನೆ, ತಮಾಷೆಯಾದಂಥ ಘಟನೆ, ನಮ್ಮ ನೀಲತಳ್ಳಿ ಕಸ್ತೂರಿಯವರು ಬಹಳ ಚೆನ್ನಾಗಿ ಬರೆದಿದ್ದಾರೆ ಅದನ್ನು. ಸಂದರ್ಭ ಇಷ್ಟು. DVಜಿಯವರ ಮೇಲೆ ಅತ್ಯಂತ ಪ್ರಭಾವ ಮೂಡಿಸಿದಂಥವ್ರು ಇಬ್ಬರು ಮೂರು ಜನ ಮಗುವಾಗಿದ್ದಾಗ. ಅವರ ತಾಯಿಯ ತಾಯಿ ಸಾಕಮ್ಮ, ಅವ್ರ ಬಗ್ಗೆ ದೊಡ್ಡ ಕಲ್ಪನೆ ಹೇಳ್ತಾರೆ. ಮಹರ್ಷಿ ಸದೃಶದಾದಂಥವಳು ನನ್ನ ತಾಯಿಯ ತಾಯಿ ಅಂತ ಹೇಳ್ತಾರೆ. ಇನ್ನೊಬ್ಬರು ಸೋದರ ಮಾವ ತಿಮ್ಮಪ್ಪ, ಅವರು ಮೇಷ್ಟ್ರಾಗಿದ್ದವರು. ಬಹುಶಃ ನಮ್ಮ ತಿಮ್ಮ ಗುರುವಿನ ಕಲ್ಪನೆ ಅದೇ ಅನಿಸುತ್ತೆ. ಮಗುವಾಗಿದ್ದು ಎತ್ತಿ ಆಡಿಸಿ ಹೆಗಲ ಮೇಲೆ ಹೊತ್ಕೊಂಡು ಓಡಾಡಿ ಲಾಲಿಸಿದಂಥ ತಿಮ್ಮಪ್ಪ ಗುರು, ತಿಮ್ಮಪ್ಪ ಸೋದರ ಮಾವ, ಇವ್ರನ್ನ ರಕ್ಷಣೆ ಹೇಗೆ ಮಾಡ್ತಾ ಇದ್ರು ಅಂತ ಒಂದು ತಮಾಷೆ ಘಟನೆ DVG ಬರೀತಾರೆ. ಅವರೇ ಬರೆದದ್ದನ್ನ ನಮ್ಮ ನೀಲತಳಿ ಕಸ್ತೂರಿ ಅವರು ತುಂಬಾ ಚೆನ್ನಾಗಿ ದಾಖಲಿಸಿದ್ದಾರೆ.
ಮನೆಯಲ್ಲಿ ತಂದೆ ಕೋಪಿಷ್ಟ್ರು, ಕೋಪ ಜಾಸ್ತಿ. ತಂದೆ ಕೋಪ ಇದೆ ಅಂತ ಸೋದರ ಮಾವ ಏನ್ ಮಾಡೋರು, ಮಗುನ ಹೇಗಾದ ರಕ್ಷಣೆ ಮಾಡ್ಬೇಕಲ್ಲ, ಮನೆಯಲ್ಲಿ ಒಂದು ಪಾಠ ಮಗ್ಗಿ ಹೇಳಬೇಕು ದಿನಾಲು ಅಂತ. DVಜಿಗೆ ಮಗ್ಗಿ ಅಂದ್ರೆ ಅಷ್ಟಕ್ಕಷ್ಟೇ. ಅವ್ರು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂತ ಅವ್ರ ಬಾಯಿಂದನೇ ಕೇಳೋಣ. ಅವ್ರು ಹೇಳ್ತಾರೆ, ಈ ಪಡಿಪಾಟ್ಲು ಹೇಗೆ ಪಟ್ಟೆ ನಾನು ಅಂತ. 1ರಿಂದ 10 ಒಂದಲವರೆಗೂ ಹಾಗೂ ಹೀಗೂ ನಿರ್ವಾಹ ಮಾಡುತ್ತಾ ಇದ್ದೆ. 12 ಒಂದಲೆಯಿಂದ ಮುಂದೆ ತಪ್ಪುಗಳು ಶುರು. ನನ್ನ ಸೋದರ ಮಾವಂದಿರು ಈ ಮೇಲಿನ ಎಲ್ಲ ಪಾಠಗಳಿಗೂ ನನ್ನನ್ನು ತಯಾರು ಮಾಡಿದರು. ಅವರ ವಿಶೇಷ ಅಂಶ ಲೆಕ್ಕ. ಅವ್ರು ಕಲಿಸಿರೋ ರೀತಿ ಎಷ್ಟು ಚೆನ್ನಾಗಿದೆ ನೋಡಿ, ಮಗುವನ್ನು ಕಾಪಾಡ್ಕೊಂಡ ರೀತಿ ಹೇಗಿದೆ ಅಂತ. ಅದರ ವಿಚಕ್ಷಣೆ ಹೀಗೆ. ನಮ್ಮ ನಡುಮನೆಯಲ್ಲಿ ಒಂದು ಕತ್ತಲೆ ಮೂಲೆಯಲ್ಲಿ ಅವರು ಕುಳಿತು ನನ್ನನ್ನು ಹತ್ತಿರ ಕೂಡಿಸಿಕೊಳ್ಳುವರು. ನನ್ನ ಅಜ್ಜಿ ಏನಾದರೂ ತಿಂಡಿ, ಕೋಡುಬಳೆ, ಚಕಲಿ ಇತ್ಯಾದಿ ಹವಣಿಸುವರು. ನನ್ನ ಮಾವ ಗಟ್ಟಿಯಾದ ಧ್ವನಿಯಲ್ಲಿ 18 ಆರ್ಲೆ ಎಷ್ಟು ಎಂದು ಕೇಳುವರು. ಮರುಕ್ಷಣವೇ ಮೆಲುದನಿಯಲ್ಲಿ ನನ್ನ ಕಿವಿಯಲ್ಲಿ 108 ಎಂದು ಉಸಿರುವರು. ನಾನು ಗಟ್ಟಿಯಾಗಿ 108 ಎಂದು ಕೂಗುವೆ. ಆಗ ಒಂದು ಚೂರು ಕೋಡುಬಳೆ ನನ್ನ ಬಾಯಿಗೆ. ಡಿವಿಜನೆ ಬರೆದ ಮಾತು. ಇದರ ಅಂತರಂಗವನ್ನು ಕೇಳಬೇಕು. ನನಗೆ 18 ಆರಲೆ ಎಷ್ಟೆಂದು ಗೊತ್ತಿಲ್ಲವೆಂದು ನನ್ನ ಮಾವನಿಗೆ ಗೊತ್ತು. ನನ್ನ ಬಾಯಿಯಿಂದ ತಪ್ಪು ಹೊರಟ್ರೆ ಅದು ನನ್ನ ತಂದೆಯ ಕಿವಿಗೆ ಬಿದ್ದೀತು. ಆಗ ನನಗೆ ದಡ್ಡು ಬಡ್ಡು ದಾಸಯ್ಯ ಆದೀತು. ನಾನು ಪೆಟ್ಟು ತಿಂದು ಅತ್ತರೆ ನನ್ನ ಮಾವನಿಗೂ ನನ್ನ ಅಜ್ಜಿಗೂ ತಡೆಯಲಾರದಷ್ಟು ನೋವು. ಆ ಸಂಕಟವನ್ನು ಪಡಲಾರದೆ ನನ್ನ ಮಾವ ಒಂದು ಒಳ್ಳೆಯ ಸುಳ್ಳಿನಿಂದ ನನ್ನನ್ನು ಕಾಪಾಡುತ್ತಿದ್ದರು. ಸುಳ್ಳು ಬಹಳ ದಿವಸ ನಡೆಯೋದಿಲ್ಲಲ್ಲ. ಕೊಂಚ ಕಾಲದ ಮೇಲೆ ನನ್ನ ತಂದೆ ಈ ನಮ್ಮ ಕತ್ತಲೆ ಕೋಣೆ ಉಪಾಯವನ್ನು ಕಂಡು ನನಗೂ ನನ್ನ ಮಾವನಿಗೂ ಇಬ್ಬರಿಗೂ ತಕ್ಕ ಶಾಸ್ತಿಯನ್ನು ಸಲ್ಲಿಸಿದರು. ಒಂದು ಘಟನೆಯಲ್ಲಿ ಎಷ್ಟು ವಿಷಯವನ್ನು ಹೇಳೋಕೆ ಸಾಧ್ಯ ಇದೆ ಅಂತ ಒಬ್ಬರು ಬರೆಯುವಂಥ ವಿಚಕ್ಷಣೆ ಇದ್ದಂಥ ಮನುಷ್ಯರಿಗೆ ಏನು ಸಾಧನೆ ಮಾಡಬಹುದು. ಈ ಮಾತಿನಲ್ಲಿರುವಂತಹ ಪ್ರೇಮ, ಪ್ರೀತಿ, ಅಜ್ಜಿ ಸೋದರ ಮಾವನ ಪ್ರೀತಿ ಹೇಗೆ ರಕ್ಷಣೆ ಮಾಡಿದರು ಅನ್ನೋದನ್ನ ಅದ್ಭುತವಾಗಿ ಹೇಳಿದ್ದಾರೆ. ಎರಡನೇದು ಚಿತ್ರ ನನ್ನ ಕಣ್ಣು ಮುಂದೆ ಹಿಡಿಸೋದು ತುಂಬಾ ಪ್ರಿಯವಾಗಿರುವುದು ಅಂದ್ರೆ, DVಜಿಗೆ ನೌಕರಿ ಸಿಗಲಿಲ್ಲ. ತಂದೆಗೊಂದು ಆಸೆ, ಒಂದು ಕಾಯಂ ನೌಕರಿ ಕೊಡಿಸ್ಬೇಕು ಅಂತ. ಸ್ವಲ್ಪ ದಿವಸ DVG ಬದಲಿ ಮಾಸ್ತರ್ ಕೆಲಸ ಮಾಡಿದ್ರು ಅಂತ. ಬದಲಿ ಮಾಸ್ತರ್ ಕೆಲಸ, ಯಾರಿಲ್ಲದೆ ಇದ್ದಾಗ ಒಂದು ಮಾಸ್ತರ್ಕೆ ಮಾಡೋದು ಅಂತ ತುಂಬಾ ಚೆನ್ನಾಗೇ ಮಾಡ್ತಿದ್ರಂತೆ. ಅವ್ರು ಚೆನ್ನಾಗೇ ಪಾಠ ಮಾಡ್ತಾರೆ ಅಂತ ಆಗ ಜಿಲ್ಲಾಧಿಕಾರಿ ಆಗಿದ್ದಂತ ಪುಟ್ಟಣ್ಣ ಶೆಟ್ಟರಿಗೆ ಗೊತ್ತಾಯ್ತು. ಪುಟ್ಟಣ್ಣ ಶೆಟ್ಟರಿಯವರಿಗೆ ಇವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದೆ ಅಂತ ತಂದೆ ಗೊತ್ತಾದಾಗ ಇದನ್ನು ಉಪಯೋಗಿಸ್ಕೊಂಡು ಹೇಗಾದ್ರೂ ಒಂದು ಕೆಲಸ ಕೊಡಿಸಬಹುದೇನೋ ಅಂತ ಪ್ರಯತ್ನ ಮಾಡಿದ್ರು. ಆ ಪ್ರಯತ್ನ ಏನಾಯಿತು ಅಂತ ಬಹಳ ಚೆಂದಾಗಿ ಡಿವಿಜನೇ ಬರೀತಾರೆ. ಅದನ್ನು ಅವ್ರ ಬಾಯಿಂದ ಕೇಳಬೇಕು. ಅದನ್ನು ಮಗ ಸರ್ಕಾರಿ ನೌಕರಿ ಹಿಡಿಯಬೇಕು, ಲಾಯರ್ ಆಗಬೇಕು ಇತ್ಯಾದಿ ಆಸೆ ತಂದೆಯವರಿಗೆ. DVG ಅವರಿಗೋ ಈ ತಾಪೇದಾರಿ ಕೆಲಸ ಅಂದ್ರೆ ವಾಕರಿಕೆ.
ತನ್ನ ಕಾಲ ಮೇಲೆ ನಿಲ್ಲುವ ಹಂಬಲ. ಮೊದಲು ಕೆಲವು ದಿನ ಬದಲಿ ಶಾಲಾ ಮಾಸ್ತರ ಕೆಲಸ ಮಾಡಿದ್ರು. ಮನಸ್ಸು ಮಾಡಿದ್ರೆ ಅದೇ ಕಾಯಮಾಗುತ್ತಿತ್ತೋ ಏನೋ. ಅವರ ಪಾಠ ಪ್ರವಚನ ಆಗಿನ ಜಿಲ್ಲಾಧಿಕಾರಿ ಸರ್ KP Puttanna Shettar ಗಮನ ಸೆಳೆದಿತ್ತು, ಮೆಚ್ಚುಗೆ ಪಡೆದಿತ್ತು. ಇದರ ಸದುಪಯೋಗವನ್ನು ಪಡೆದು ಮಗನಿಗೆ ಕಾಯಂ ನೌಕರಿ ಕೊಡಿಸಲು ತಂದೆಗೆ ತವಕ. ಒಂದು ತೊಂದರೆ ಆಯ್ತಲ್ಲಿ. ಶೆಟ್ಟರನ್ನು ಹೋಗಿ ಕಾಣಲು ಮಗನನ್ನು ಒತ್ತಾಯಿಸಿದರು. ಒಲ್ಲದ ಮನಸ್ಸಿನಿಂದ DVG ಅರ್ಜಿ ಬರೆದರು. ಜಿಲ್ಲಾಧಿಕಾರಿಗಳನ್ನು ನೋಡಲು ಹೋಗುವಾಗ ತಲೆಗೆ ರುಮಾಲು ಧರಿಸಬೇಕು, ಕಂಡೀಷನ್ ಅವಾಗ. DVG ತಲೆ ಮೇಲಿದ್ದುದು ಟೋಪಿ. ರುಮಾಲಿಗೆ ಅವರು ಒಪ್ಪರು. ತಕರಾರು ಬಿತ್ತು. ಕೊನೆಗೆ ಮಧ್ಯಸ್ಥಿಕೆ ಆಯಿತು. ಮಧ್ಯಸ್ಥಿಕೆ ಎಷ್ಟು ಚೆನ್ನಾಗಿದೆ ನೋಡಿ. ಜಿಲ್ಲಾಧಿಕಾರಿಗಳ ಬಿಡಾರದವರೆಗೂ ಟೋಪಿಯಲ್ಲೇ ಹೋಗುವುದು, ಅಲ್ಲಿ ಒಂದು ಕ್ಷಣ ರುಮಾಲು ಧರಿಸಿ ಸಾಹೇಬರನ್ನು ನೋಡುವುದು, ಒಂದು ಕೈಯಲ್ಲಿ ರುಮಾಲು, ಇನ್ನೊಂದು ಕೈಯಲ್ಲಿ ಅರ್ಜಿ ಹಿಡಿದುಕೊಂಡು ಹೊರಟರು. ಆದರೆ ಸೆಟ್ಟಿ ಸಿಂಗಾರ ಆಗುವ ವೇಳೆಗೆ ಪಟ್ಟಣ ಸೂರಿ ಹೋಗಿತ್ತು. ಸಾಹೇಬರ ಸಮಯ ಮೀರಿತು, ವಿಶ್ರಾಂತಿಗೆ ತೆರಳಿದ್ದರು, ಭೇಟಿ ಆಗಲಿಲ್ಲ, ಪ್ರಸಂಗ ಮುಗಿಯಿತು. ಗುಂಡಪ್ಪನವರಿಗೆ ಏನೂ ನಿರಾಸೆ ಆಗಲಿಲ್ಲ. ಆದರೆ ತಂದೆಯ ಬೈಗುಳ ತಡೆದುಕೊಳ್ಳುವುದು ಭಾರಿಯಾಯಿತು. ಅವರು ಲಾಯರ್ ಆಗಬೇಕು ಅಂದ್ಕೊಂಡ್ರಂತೆ. ಒಂದು ಸಲ ಅವರ ಅಜ್ಜ ಶೇಷಗಿರಿಯಪ್ಪನವರ ಪುಸ್ತಕದ ಭಂಡಾರದಲ್ಲಿ ಪುಸ್ತಕ ತಗೊಂಡಾಗ ಒಂದು ಕೊಟೇಶನ್ ಸಿಕ್ತಂತ. ಅವ್ರು ಎಷ್ಟು ಚೆನ್ನಾಗಿ ಬರೀತಾರೆ, a good lawyer is a bad neighbour ಅಂತ. A good lawyer is a bad neighbour. ತೀರ್ಮಾನ ಮಾಡ್ಕೊಂಡ್ಬಿಟ್ರು, ಸುತರಾಮ್ ನಾನು ವಕೀಲ ಆಗೋದಿಲ್ಲ ಅಂತ ಮಾಡ್ಕೊಂಡ್ಬಿಟ್ರಂತೆ. ಎರಡನೇ ಚಿತ್ರ ನನ್ನ ಕಣ್ಣು ಮುಂದಿರೋದು. ಮೂರನೇದು DVG ಅವರ ಭೋಜನ ಪ್ರಿಯತೆ ನಮಗೆಲ್ಲ ಗೊತ್ತಿದ್ದಿದೆ. ಅದೆಷ್ಟು ಚೆನ್ನಾಗಿರೋ ಮಾತಿದೆ ಅಂತಂದ್ರೆ, ಒಂದು ಸಲ DVಜಿಯವರು ಮತ್ತು ಅವರ ಸ್ನೇಹಿತರ ದಂಡೆಲ್ಲ ಕಾರಲ್ಲಿ ಪ್ರವಾಸ ಹೊರಟ್ರಂತೆ. ತುಮಕೂರು ಹತ್ರ ಕಾರ್ ಕೆಟ್ಟ ನಿಂತ್ಕೊಂತು. ನಿಂತ್ಕೊಂಡಾಗ ಅಲ್ಲೇ ಹತ್ತಿರದಿದ್ದೊಬ್ಬರ ಮನೆಗೆ ಹೋಗೋಣ ಅಂತ ಹೋದ್ರಂತೆ. ಎಲ್ಲರೂ ಹೋದಾಗ ಪಾಪ ಅವ್ರ ಮನೆಯವರು ಕಾಫಿ ಎಲ್ಲ ಮಾಡಿಕೊಟ್ರಂತೆ. ಸ್ನೇಹಿತರು ಇನ್ನ ಹೊರಡಬಹುದೇ ಅಂತ DVG ಕೇಳಿದ್ರಂತೆ. DVG ಸ್ವಲ್ಪ ಇರಿ, ನಾವು ಬರುವಾಗ ಆ ಮನೆಯವರು ಅವರೇ ಕಾಳು ಸುಲಿತಾ ಇದ್ರು, ಆದ್ರಿಂದ ಒಳಗಿನ ಪರಿಸ್ಥಿತಿ ಏನಿದೆಯೋ ನೋಡ್ಕೊಂಡೇ ಬರೋಣ ಅಂದ್ರಂತೆ. ಒಳಗಿನ ಪರಿಸ್ಥಿತಿ ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ಒಳಗಿನ ಪರಿಸ್ಥಿತಿ ಏನಪ್ಪಾ ಅಂದ್ರೆ, ಪಾಪ ಅವ್ರು ಉಪ್ಪಿಟ್ಟು ಇನ್ನೇನಾದ್ರೂ ಮಾಡ್ತಿದ್ರೆ ನಾವು ಹೊರಟು ಬಿಟ್ರೆ ಅನ್ಯಾಯ ಆಗೋದಿಲ್ವೇ, ಅದಕ್ಕೆ ನೋಡ್ಕೊಂಡೇ ಹೋಗೋಣ ಅಂತ ಹೇಳಿದ್ರಂತೆ. ಆಗ ಸ್ನೇಹಿತರು ಹೇಳಿದ್ರಂತೆ, ಸ್ವಾಮಿ ಮೊದಲೇ ನಿಮ್ಮದು ವಾಯು ಪ್ರಕೃತಿ, ಅವರೇ ಕಾಳು ತಿಂದ್ರೆ ದೇಹಕ್ಕೆ ತೊಂದರೆ ಆಗೋದಿಲ್ವೇ ಅಂತ ಕೇಳಿದ್ರಂತೆ. ಅದಕ್ಕೆ ಅವ್ರು ಹೇಳಂತ, ಇಷ್ಟು ಬುದ್ಧಿ ಇಲ್ಲಲ್ಲೋ ನಿನಗೆ, ಅವರೇ ಕಾಳು ನಿರ್ಮಿಸಿದಂತಹ ಭಗವಂತ ಶುಂಠಿ ಜೀರಿಗೆ ತುಳಸಿ ನಿರ್ಮಾಣ ಮಾಡಲಿಲ್ವೇ, ಆದ್ದರಿಂದ ಮೊದಲು ಅವರೇ ಕಾಳು ತಿಂದು ಮುಂದೆ ಬೇಕಾದ್ರೆ ಇವನು ತಿನ್ಬಹುದು ಅಂತ ಹೇಳಿದ್ರಂತೆ. ತಿಂದ್ರಾಯ್ತು, ಏನ್ ತೊಂದರೆ ಇದೆ ಅಂತ. ಇದು ಒಂದು ಪರಿ. ನಾನು ಯಾಕೆ ಹೇಳ್ತಿದ್ದೇನೆ ಅಂದ್ರೆ ದೊಡ್ಡ ಚಿತ್ರಶಾಲೆ ಇದು.
A human person's life is a canvas of millions of pictures, myriads of pictures. ಒಂದು ಜೀವನ ಅಂದ್ರೆ ಒಂದು ದೊಡ್ಡ ಚಿತ್ರಶಾಲೆ ಇದ್ದ ಹಾಗೆ ಲಕ್ಷಾಂತರ ಘಟನೆಗಳಾಗ್ತದೆ, ನಮ್ಮ ಜೀವನದಲ್ಲೂ ಘಟನೆಗಳಾಗ್ತದೆ. ಈ ಮಹಾತ್ಮರ ಜೀವನದ ಘಟನೆಗಳನ್ನು ಯಾಕೆ ಇಣಿಕಿ ಇಣಿಕಿ ನೋಡ್ತಿದ್ದೀವಿ ಅಂದ್ರೆ ಅದರಿಂದ ನಮಗೊಂದು ದರ್ಶನ ಸಿಗ್ತದೆ ಅಂತ. ಇಷ್ಟು ವೈವಿಧ್ಯಮಯವಾದಂಥ ಜೀವನ ಹೇಗೆ ಒಂದಾಗಿತ್ತು ಸೂತ್ರ ರೂಪದಲ್ಲಿ ಅನ್ನೋದು ಬಹಳ ಮುಖ್ಯ ನಮಗೆ. ಕಷ್ಟವನ್ನು ನುಂಗುವಂಥ ಪರಿ DVಜಿಗೆ ಸಾಧಿಸಿತ್ತು. ಬಹುಶಃ ಮಗು ಆಗಿದ್ದಾಗಿಂದ ಪಡ್ಕೊಂಡಂಥದ್ದು. ಯಾವುದನ್ನೂ ಅಪೇಕ್ಷೆ ಪಡದೇ ಇರುವಂಥದ್ದು, ಬಂದದ್ರಲ್ಲಿ ತೃಪ್ತಿ ಪಡುವಂಥದ್ದು, ಜೀವನ ಇಷ್ಟೇ, ತಕರಾರು ಬೇಡ ಅನ್ನುವಂಥ ಮನೋಭಾವ DVG ಮಗುವಾಗಿದ್ದಂತ ಬಂದಂಥದ್ದು. ಅದು ಅವರ ಪ್ರತಿಯೊಂದು ಕೃತಿಯಲ್ಲೂ ಕಾಣಿಸುತ್ತೆ. ಒಂದು ಸಲ ಒಂದು ತಮಾಷೆ ಘಟನೆ ನೋಡಿ. ಸರ್ ಎಂ ವಿಶ್ವೇಶ್ವರಯ್ಯನವರು ಒಂದು ಸಲ DVG ಮನೆಗೆ ಹೋಗಬೇಕು ಅಂತ ಹೇಳಿ ಫೋನ್ ಮಾಡಿದ್ರಂತೆ, ಮನೆಗೆ ಬರಬಹುದೇ ಅಂತ. ಕಲ್ಪನೆ ಮಾಡ್ಕೊಳ್ಳಿ, ಅಷ್ಟು ದೊಡ್ಡವರು ವಿಶ್ವೇಶ್ವರಯ್ಯನವರು ಮನೆಗೆ ಬರಬಹುದೇ ಸ್ವಾಮಿ ಅಂತ ಫೋನ್ ಮಾಡಿದ್ರೆ ಇವರು ಕೊಟ್ಟ ಉತ್ತರ ಹೇಗಿತ್ತು ಅಂತ ಹೇಳ್ತಾರೆ, ಬೇಡಿ, ನೀವು ಮನೆಗೆ ಬರಬೇಡಿ, ಬಂದ್ರೆ ನಿಮಗೆ ಬೇಜಾರಾಗ್ತದೆ ಅಂತ. ಯಾಕಂದ್ರೆ ನನಗೆ ಒಳ್ಳೇದಾಗಬೇಕು, ಸ್ವಲ್ಪ ಧನ ಸಹಾಯ ಆಗಬೇಕು ಅಂತ ನೀವು ನಾಲ್ಕಾರು ಸಲ ಪ್ರಯತ್ನ ಮಾಡಿದ್ದೀರಿ ನೀವು ನನಗೋಸ್ಕರ. ನಾನು ಮೊಂಡತನದಿಂದ ಯಾವುದನ್ನೂ ಒಪ್ಕೊಂಡಿಲ್ಲ. ನೀವು ಮನೆಗೆ ಬಂದ್ರೆ ನಿಮ್ಮ ಗೌರವಕ್ಕೆ ತಕ್ಕ ಹಾಗೆ ನೋಡಿಸೋದಕ್ಕೆ ನನ್ನ ಕಡೆ ವ್ಯವಸ್ಥೆ ಇಲ್ಲ, ಸ್ವಲ್ಪ ದಾರಿದ್ರ್ಯ ಇದೆ. ಆದ್ರಿಂದ ಮನೆಗೆ ಬಂದ್ರೆ ಎರಡು ರೀತಿ ಬೇಜಾರಾಗ್ತದೆ ನಿಮಗೆ. ನಾನು ಕೊಟ್ಟದನ್ನು ತಗೊಳ್ಳಿಲ್ಲಲ್ಲ, ಮೊಂಡ ಇದ್ದ ನೀವು ಅಂತ ಅನಿಸ್ಬೋದು. ಇನ್ನೊಂದು, ಸಿಟ್ಟು ಮಾಡ್ಕೋತೀರಿ ನನ್ನ ಮೇಲೆ, ಬೇಜಾರು ಮಾಡ್ಕೋತೀರಿ. ನಿಮ್ಮ ಬೇಜಾರು ಸಿಟ್ಟು ಅನವಶ್ಯಕ ಆದ್ರಿಂದ ನಾನೇ ನಿಮ್ಮಲ್ಲಿಗೆ ಬಂದು ಭೇಟಿ ಆಗ್ತೇನೆ, ನೀವು ಬರಬೇಡಿ ಅಂತ ಬರೆದ್ರೆ ಹೇಳಿದ್ರಂತೆ. ಇನ್ನೊಂದು ಅದ್ಭುತವಾದಂಥ ಮಾತು ನನಗೆ ಹೇಳಿದ್ದು, DVG ಅವರ ಹುಟ್ಟು.